ವರ್ಷ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಏನು ನಮ್ಮ ಸಮೃದ್ಧಿ ಮಂಜಣ್ಣವರು ಈ ಒಂದು ಇಂತಹ ಒಂದು ಕಾರ್ಯಕ್ರಮವನ್ನು ಸುಮಾರು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಈ ವರ್ಷ ಮತ್ತೆ ಶಾಸಕರಾಗಿ ಈ ಒಂದು ಆಯೋಜನೆಯನ್ನ ಮಾಡಿಸಿಕೊಟ್ಟಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ ನಮ್ಮ ಅಧ್ಯಕ್ಷರಾದಂತ ಕಟೇಲ್ ನಾಗರಾಜಣ್ಣವರೇ, ಹಿರಿಯರಾದಂತ ನಮ್ಮ ಶಂಕರಣ್ಣವರೇ, ನಮ್ಮ ಮುರಳಿಯವರೇ ಪ್ರಕಾಶ್ ಅಣ್ಣವರೇ, ನಮ್ಮ ಕಲ್ಪನ ಪ್ರಕಾಶ್ ಅಣ್ಣವರೇ, ಅದೇ ರೀತಿ ಎಲ್ಲ ನಮ್ಮ ಪಕ್ಷದ ಮುಖಂಡರೆಲ್ಲರೂ ಈ ಒಂದು ದಿನ ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಹುಶಃ ಕೆಲವರು ಮೊನ್ನೆ ಒಂದು ಕಾರ್ಯಕ್ರಮದ ವಿಚಾರವಾಗಿ ಸುಮಾರು ಜನ ಇಲ್ಲ, ನಿಮ್ ನಾಯಕರೆಲ್ಲರೂ ಎಲ್ಲೇ ಅಂತ ಹೇಳ್ಬಿಟ್ಟು ಕೆಲವರು ಪಾಪ ಪ್ರಶ್ನೆ ಮಾಡಿದ್ರು. ಬಹುಶಃ ಈಗ ಅರ್ಥ ಆಗಿರ್ತದೆ ನಮ್ಮ ನಾಯಕರು ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ರಿಗೂ ಗೊತ್ತಾಗಿರ್ತಕ್ಕಂಥ ವಿಚಾರನೆ. ನಾವೆಲ್ಲರೂ ಎಲ್ಲೂ ಹೋಗಲ್ಲ. ನಮ್ಮ ಪಕ್ಷ, ನಮ್ಮ ಶಾಸಕರು ಈ ಒಂದು ತಾಲೂಕಿನ ಬಗ್ಗೆ ಹೆಚ್ಚಿನ ಒಂದು ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಶಬ್ದ ಮಾಡ್ಕೊಂಡು ಈ ಒಂದಿನ ನಮ್ಮ ಸಮೃದ್ಧಿ ಅವರು ಬಂದಿದ್ದಾರೆ. ಬಹುಶಃ ಈಗಾಗಲೇ ಕೇವಲ ಒಂದು 8-9 ತಿಂಗಳಾಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಸರ್ಕಾರ ಇಲ್ಲದೇ ಇದ್ರೂ ಸಹ ಈ ಒಂದು ಎಲ್ಲಾ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಹೆಚ್ಚಿನ ಒಂದು ಒತ್ತು ಕೊಟ್ಟು ಮಾಡುವಂತ ಒಂದು ಸಾಮರ್ಥ್ಯ ಇರ್ತಕ್ಕಂಥ ಒಬ್ಬ ನಾಯಕರು ಈ ಒಂದು ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾಗಿ ಬಂದಿದ್ದಾರೆ. ಬಹುಶಃ ಅದು ನಮ್ಮೆಲ್ಲ ನಿಮ್ಮೆಲ್ಲರ ಒಂದು ಪುಣ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಡ್ತಾ ನಮ್ಮೆಲ್ಲರಿಗೂ ಒಂದಿದ್ದ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.